ಸಿಂಬಾ, ವಾಣಿ, ಚಿರು.
ಹಾಂ, ಚಿರು ಹೆಸ್ರು ಏನಂತ ಹಾಕ್ಸ್ಕೊಂತೀಯಾ?
ಭೀಮಾ.
ಭೀಮಾ ಅಂತ ಹಾಕ್ಸ್ಕೊಂತೀಯಾ? ಹಾಂ.
ಆಮೇಲೆ ನೀನು, ಅಪ್ಪ, ಗಾನು ಅಷ್ಟೆ.
ಹಾಂ. ಹಾಂ, ಏನು ಮಾಡ್ತೀಯ ಇವನ್ನೆಲ್ಲ?
ಅವನ್ನೆಲ್ಲ ಕೈಗೆ ಹಾಕಿಸ್ಕೊಂತ.
ಏನು ಹಾಕ್ಸ್ಕೊಂತೀಯ ಕೈಗೆ?
ನಿಂದು, ಗಾನುದು, ಚಿರು ಮಾಮಂದು, ವಾಣಿ ಮಾಮಂದು.
ಅದೇ ಏನು ಹಾಕ್ಸ್ಕೊಂತೀಯ ಕೈಗೆ? ಟ್ಯಾಟು.
ದೊಡ್ಡ.
ಕೇಳಿಸ್ಕೊಂಡ್ರಲ್ಲ ಟ್ಯಾಟು ಅಂತ. ಹೌದು, ನಾನು ಟ್ಯಾಟು ಹಾಕ್ಸೋಕೆ ಹೋಗ್ತಾ ಇದ್ದೀನಿ. ಮಗಳು ಅದನ್ನೇ ಹೇಳ್ತಾ ಇದ್ಲು, ನಾನು ಆ ಹೆಸ್ರು ಹಾಕ್ಸ್ಕೊತೀನಿ, ಈ ಹೆಸ್ರು ಹಾಕ್ಸ್ಕೊತೀನಿ ಅಂತ. ತುಂಬ ವರ್ಷದ ಡ್ರೀಮ್ ನಂದು ಕಂಪ್ಲೀಟ್ ಆಗ್ತಾಯಿದೆ ಇವತ್ತು. ಸೊ ಟ್ಯಾಟು ಹಾಕ್ಸೋಣ ಅಂತ ಹೋಗ್ತಾ ಇದ್ದೀನಿ ನಾನು.
ಇವರೇ ಅಂಗಡಿ ಓನರು.
ಹಾಯ್.
ಇದು ನಿಮ್ಮಿಬ್ರದ್ದು. ಹುಷಾರು ಮಕ್ಕಳು ಮತ್ತೆ ಎಲ್ಲ ತಗೊಂಡು ತಿನ್ಕೊಂಡ್ಬಿಡ್ತೀವಿ.
ಹಾಂ.
ಕೊಡ್ಬಾರಿ ನಿನ್ ಕೈಯಿಂದ.
ಇವತ್ತೇನು ಸ್ಪೆಷಲ್?
ಏನಿಲ್ಲ, ಟ್ಯಾಟೂ ಹಾಕಿಸ್ಕೊಳ್ತಿರೋದೇ ಒಂದು.
ಜೂನ್ 1. ಜೂನ್ 1 ಸ್ಪೆಷಲ್.
ತಾಳಿ.
ಅಲ್ಲ.
ಹೌದು. ಮತ್ತೆ ಈ ದಿನ ಬರ್ಬೇಕಂದ್ರೆ ಒಂದು ವರ್ಷ ಕಾಯ್ಬೇಕು.
Welcome. ಏಯ್.
ಅಲ್ಲ.
ಆದಷ್ಟು ಬೇಗ ಬರ್ತೀನಿ.
ಜೂನ್ 1 ಮತ್ತೆ ಈ ದಿನ ಬರ್ಬೇಕು ಅಂದ್ರೆ ಒಂದು ವರ್ಷ ಕಾಯ್ಬೇಕು.
ಅಂದರೆ ಜೂನ್ 1 ಅಂದ್ರೆ ಏನಕ್ಕೆ ಅಂತ?
ನಂಗೆ ಏನ್
ಟ್ಯಾಟೂಗಾ? ಹಾಂ ಹಾಂ ಹಾಂ.
ಅಲ್ಲ, ನೀನ್ ತಿನ್ನು ಅಂತ ಕೊಟ್ಟಿದ್ದು.
ಏಯ್, ಎಲ್ಲಿ ನಾನೆಲ್ಲ ಹೋಗ್ತಾರೆ ಅಂದರೆ ಸುತ್ಕೊಂಡ್ ಬರ್ತಾರೆ, ನಾನು ನೋಡ್ತಾ ಇದ್ದೀನಿ.
ಹುಷಾರ್ ಮತ್ತೆ ಬಿದ್ಗಿತೀರಾ.
ಸೈಲೆಂಟಾಗಿ ಕೂತ್ಕೊಳ್ಳಿ.
ತಗೊಳಲ್ಲ.
ಕ್ಯೂಟ್ ಪಾಂಡ.
ಅಲ್ಲ, ಇದು ಬ್ಲೌಸ್.
ಸೈಡಿಗೆ ಹೋಗಿದ್ದ.
ಕನ್ನಡದಲ್ಲಿ ಹಂಗೆ ಹೇಳೋದು.
ಏನವ ಪೇಪರು?
ಗೌರವವಾಗಿ ಸೈಡಿಗೆ ಹೋಗ್ರಿ.
ನಮ್ಮ ಹುಡುಗರಿಗೆ ಏನ್ ಬೇಕವ ನಿನ್ಗೆ? ಒಂದು ಚಿರು ಭೀಮಾ ಅನ್ನೋದೊಂದು ತೆಗಿಬೇಕು ಪ್ರಿಂಟು.
ಹ್ಞೂ.
ಇನ್ನೊಂದು ಯಾವ್ದು ಬೇಕೆ? ವಾಣಿ ಅಮ್ಮ ಅನ್ನೋದೊಂದು ತೆಗಿಬೇಕಂತೆ.
ಅಯ್ಯೋ, ಎಲ್ಲರ ಹೆಸರು ಹಾಕ್ಸ್ಕೊಬಿಡು.
ಹ್ಞೂ.
ಅವರಿಬ್ರು ಕೈಯಲ್ಲಿ ಹಾಕಿ ದುಡ್ಡು ಕೊಡ್ಬೇಕಲ್ಲ, ಕೊಡ್ರಿ. ನಮ್ಮ ಚೆನ್ನಾಗಿ
ಬಂತು.
ಥೂ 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 ಥೂ. ತಡಿ, ಕೈ ತೊಳಸ್ತೀನಿ.
ಕೈ ಕೊಡಮ್ಮ.
ಹ್ಞೂ.
ಅಕ್ಕ ನೋಡಕ್ಕ, ಇದು 4 ಇಂಚ್ ಕಣಕ್ಕ ಮೊದಲನೇದು.
ವಾಚ್ ಬಿಚ್ಬಿಡ್ಲಾ?
ಹ್ಞೂ.
ಎಲ್ಲ ಬಿಚ್ಚು.
ಇದು ಬಿಚ್ತೀನಿ ನೋಡ್ಲಿಕ್ಕೆ. ಬಿಚ್ಚಲಾ?
ಇರಲಿ ಬಿಡಮ್ಮ, ತೊಂದರೆ ಇಲ್ಲ.
ಬಿಚ್ಚಿ ಏನೇ.
ಇದು 4 ಇಂಚ್ ಕಣಕ್ಕ.
ಹಾಂ ಹಾಂ,
ಇದು 3.5.
ಇದೇ ಇರಲಿ.
4 ಇರಲಿ, ಚೆನ್ನಾಗಿ ಕಾಣುತ್ತೆ.
ಹಾಂ, ನೀವು ನನ್ನನ್ನು ಒಟ್ಟಿನಲ್ಲಿ ಆಸೆ ಕೆತ್ತಿ ಕೆಡವಿದ್ದೀರಿ.
ಅರ್ಧ ಇಂಚಲ್ಲಿ ಕಳ್ಕೊಳ್ಳೋದೇನಿದೆ?
ಅದೇ.
ಮೈಯೆಲ್ಲ ಕಣ್ಣು ಬಿಡ್ತಿದ್ದೀನಿ.
ಹ್ಞೂ, ಕೈ ತೊಳಸಿದಿರಪ್ಪ, ನೀರೈತೆ ತಡೆಮ್ಮ.
ಈಗಲೂ 10 ನಿಮಿಷ ಟೈಮ್ ಇದೆ, ಯೋಚನೆ ಮಾಡಿ. ಸ್ಕೆಚ್ ಮಾಡ್ಕೋಬೇಕು. ಸಾಕು ಬಿಡಕ್ಕ.
ಯೋಚನೆ ಗೀಚನೆ ಏನು ಮಾಡಲ್ಲ.
ಆ ಟ್ಯಾಟೂ ಹಾಕ್ಸೋಕೆ ಬಂದಿದ್ದೀವಿ. ತುಂಬ ಡ್ರೀಮ್ ಇತ್ತು, ಡ್ರೀಮ್ ಕಮ್ ಟ್ರೂ. ವಿನು ಟ್ಯಾಟೂಸ್ ಅಮ್ಮನ ಫ್ರೆಂಡು, ತುಂಬ ಚೆನ್ನಾಗಿ ಹಾಕ್ತಾರೆ. ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ಈ ಸ್ಪೇಸಲ್ಲಿ ಹಾಕ್ತಾರೆ. 4 ಇಂಚಸ್ಸಲ್ಲೇನೋ ಹಾಕ್ತೀನಿ ಅಂತ ಹೇಳಿದ್ರು. ಪ್ರಿಂಟ್ ತೆಗ್ದಿದ್ದಾರೆ, ಸ್ಕೆಚ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಇನ್ 10 ಮಿನಿಟ್ಸ್ ಟ್ಯಾಟೂ ಹಾಕ್ಸೋಕ್ಕೆ ಕೂತ್ಕೊತೀನಿ. Let's go.
ಎತ್ಕೊಂಡು ಕುಡೀರಿ. ಆಯ್ತು, ಜಾಸ್ತಿ ಎತ್ಕೊಳ್ಬೇಡ.
ನಮ್ದು ದೊಡ್ಡದು.
ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು.
ಈ
ನೀನ್ ನಿನಗೆ ಯಾವ ಕೈ ಚೆನ್ನಾಗಿ?
ಮಮ್ಮ ನೋವುತ್ತಾ?
ಗೇಮ್ ಸ್ಟಾರ್ಟ್ ನಾವು.
ಹೆಂಗ್ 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 ನೋವುತ್ತೆ? ಸೂಜಿ ಕೊಟ್ಟಂಗ್ ನೋವುತ್ತಾ?
ಐಬ್ರೋ ಮಾಡಿಸ್ತೀರಲ್ಲ?
ಈಗ
ಅಷ್ಟು ನೋವುತ್ತಾ? ಅಷ್ಟೊಂದು ನೋವುತ್ತಾ?
ತುಂಬಾ ಸಮಾಧಾನ ಮಾಡ್ತಿದ್ದೇನೆ.
ಬಿಡ್ತಾರೆ ನಮ್ಮಮ್ಮ.
ಡಾಕ್ಟರ್ ರೆಡಿ ಆದ್ರು ಆಪರೇಷನ್ಗೆ. ಪೇಷಂಟ್ ಫುಲ್ ನರ್ವಸ್ ಆಗಿದ್ದಾರೆ.
ಮೈಯೆಲ್ಲ ಬಿಸಿ ಬಿಸಿ ಆಗ್ತಿದೆ ನನಗೆ.
ಡಾಕ್ಟರ್ 10 ವರ್ಷದ ಸೇಡ್ನ ಇವತ್ತು ತೀರ್ಸ್ಕೊಳಕ್ ರೆಡಿ ಆಗಿದ್ದಾರೆ.
ಇವಾಗ ಮಾಡು ನೋವಲ್ವಾ?
ಅವ್ರ ಸಿಸ್ಟರ್.
ಮಮ್ಮಿ, ಮಾಡು ನೋವಲ್ವಾ?
ಸುಮ್ಮನಿರು, ಏನೋ ಕೇಳ್ಬೇಡ.
ಅಮ್ಮನು ಮಾಡು.
ನಿಂಗೊಂದ್ಸರಿ ಮಾಡ್ಲಾ ನಾನು? ಅವರು
ಬೇರೆ ಇಲ್ಲಮ್ಮ, ನಮ್ಮ ಅಮ್ಮನ ಟ್ಯಾಟು
ಓ ಚೆನ್ನಾಗಿದೆ. ನೋವಾಗ್ಲಿಲ್ವಾ?
ಓ ಅಮ್ಮಂದು ಅಲ್ಲ.
ಅಯ್ಯೋ ನೋವಾಯ್ತು.
ಹೌದು, ಬರ್ಡೇ ಇವತ್ತು, ಅದಕ್ಕೆ ಟ್ಯಾಟು.
ಯಾವಾಗ ಹಾಕ್ಸಿದ್ದು?
ಬರ್ಡೇ ಬರ್ಡೇ ಇವತ್ತು
ಈಗ
ಹೌದಾ? ಯಾರ್ದು ಬರ್ಡೇ?
ಅವ್ರದೇ ಫಸ್ಟ್ ವರ್ಕ್ ಮಾಡಿದ್ದು, ಅವಳದೇನೆ.
Wish happy birthday.
ಇಷ್ಟಿಂದ ಅವಾಗ್ಲಿಂದ ಹೇಳ್ತಾ ಇದ್ಲು.
Many many happy returns of the day.
Sweet ಕೊಡೋಣ, ಬರ್ಫಿ ತಂದು ಕೊಡೋಣ.
ಹಾ,
ಅವಳು ಎತ್ತಾಕ್ ಬಿಡ್ತಾಳೆ.
ಅದೇ ತಂದು ಕೊಡವ ಪಾಪಗೊಂದು.
ವೆರಿ ಗುಡ್. ಮಗು ಹೇಳ್ದಂಗೆ ಕೇಳುತ್ತೆ, ಕೇಳಲೇಬೇಕಲ್ಲ ವಿಧಿ ಇಲ್ಲ.
ಬೇರೆ ದಾರಿನೇ ಇಲ್ಲ ನಿನ್ಗಿನ್ನಂತ.
ಇಲ್ಲಿ ಮೂಳೆ ಇರುತ್ತಲ್ಲ, ನೋವಾಗಲ್ವಾ?
ಸಾಕ ಇಲ್ಲಿಗೆ, ಸಾಕ ಇಲ್ಲಿಗೆ ಎಂದೆ ಹೆಂಗೋ ಒಟ್ಟು ಹಾಕಪ್ಪ ಅಂತೀಯಲ್ವಾ, ನಂಗೆ ಗೊತ್ತು ನಿನ್ನ ಮನದಾಳದ ಮಾತು, ನಾ ಬಲ್ಲೇನು.
ಇಲ್ಲಿದೆ ಅಲ್ವಾ? ಇಲ್ಲ, ಅವರು ನೋಡ್ತಾ ಇದ್ದಾರೆ ಸರಿ ಇದೆಯಲ್ವಾ?
ಡಾಕ್ಟರ್ ಅನಸ್ತೇಶಿಯಾ ಅಪ್ಲೈ ಮಾಡ್ತಿದ್ದಾರೆ.
ನಮ್ಮಾಗತ್ತಾ?
ಹಾ,
ನಂಬಾಗತ್ತಾ?
ಏನಾಗಲ್ಲ ಏನಾಗಲ್ಲ, ಅಲ್ಲ ಎಲ್ಲ ಗೊತ್ತಾಗತ್ತೆ ನಿನಗೆ.
ಏನಾಗಲ್ಲ, ಅದಕ್ಕೆ ಕೇಳಿದ್ರು
ಅದು
ಅಲ್ಲ, ರಕ್ತ ಬರ್ತದ.
ನೀವೆಲ್ಲ ಕೇಳ್ಕೊಂಡ್ರೆ ನಾವು ಬರ್ಸ್ತೀವಿ.
ಅಲ್ಲಿ ನೋಡಲ್ಲ ಆಂಟಿ ಅಷ್ಟು ದೊಡ್ಡದು ಹಾಕ್ಸ್ಕೊಂಡಿದಾರಲ್ಲ, ಸಕ್ಕದ ಬಂದಿದೆ ಅದು ಅಮ್ಮಂದು.
ಅಲ್ಲ.
ಫೋಟೋ ಇಲ್ಲಿ ಒರಿಜಿನಲ್ಲು.
ಓಕೆ, ಈಗ ಅವ್ರು ತೆಗೆದ್ರೆ ಮುಗೀತು ಟ್ಯಾಟು.
ಗಾಕ ಬರ್ತದ ನೋಡ, ಅದ್ರಲ್ಲಿ ಬರೀತಾರೆ.
ಅಮ್ಮ ಈ ಕಡೆ ರೀ, ಈ ಕಡೆ ಕೈ ಹಿಡ್ಕೊಂತೀನಿ ಬಾರೋ.
ತಡಿಯೇ, ಇನ್ನೂ ಸ್ಟಾರ್ಟ್ ಮಾಡಿ.
ಏ ಇವಳು ಅಲ್ಲಾಡಿಸ್ತಾಳೆ ಅಂತ ಆಪರೇಷನ್ ಮಾಡಿಸ್ಕೊಂಡಿದ್ದೀನಿ ನಾನು. ಅದು ಎಚ್ಚರ ಇರಲ್ಲ. ಅವರಿಗೆ ಭಯ, ನನಗೆ ಬೆಚ್ಚಗೆ.
ವಾವ್, ನಡಿ.
ಆಯ್ತು ರೀ, ಹೋಗೋಣ ಮನೆಗೆ ಬಾ. ಇದು ನೋವಲ್ವಾ ಅಣ್ಣ?
ಏ ಅಮ್ಮ, ಎಂತದ್ದು ಆಗಲ್ಲ ಇಡು.
ಈ ಪಾರ್ಟ್ ನೋವುತ್ತಾ?
ಇಲ್ಲಿ ನೋವದು, ಇದು ಈ ಪಾರ್ಟ್ ನೋವುತ್ತೆ.
ಆಡು ನನ್ನ ಸಿಚುವೇಶನಿಗೂ ಆಡ್ಕಡಿಗೂ.
ಅಮ್ಮ ತೋರ್ಸು.
ಅಮ್ಮ ಆಫ್ ಮಾಡು, ಆನ್ ಮಾಡು, ತುಂಬಾ ಇದ್
ಫೋಟೋ ತೆಗಿಯಮ್ಮ.
ಉದ್ದ ಮಾಡು, ಉದ್ದ ಮಾಡು, ಆಫ್ ಮಾಡು.
ಡಾಕ್ಟರ್ ವೆಪನ್ಸ್ ತಗೊಂಡ್ರು.
ಪಕ್ಕಂದ ಕೈ ಕೊಡಮ್ಮ.
ಹಂಗ್ ನಿಂತ್ಕೋ, ಇಲ್ಲಿ ನಿಂತ್ಕೊ, ಇಲ್ಲಿ.
5 ವರ್ಷದಿಂದ ಸತಾಯಿಸಿದ್ದೀರಲ್ಲ ನನಗೆ.
5 ವರ್ಷದಿಂದ.
ಓ, ಶಾಸ್ತ್ರ ಹೇಳ್ತಾರೆ.
ಓ, ಹನುಮಾನ್ ಚಾಲೀಸ.
ಕೃಷ್ಣಾಯ ವಾಸುದೇವಾಯ.
ಹನುಮಾನ್ ಚಾಲೀಸ ಹೇಳ್ಬೇಕಾಗಿರೋದು ಈ ಟೈಮಲ್ಲಿ. ಕೃಷ್ಣಯ್ಯ ವಾಸುದೇವಾಯ ವರ್ಕೌಟ್ ಆಗಲ್ಲ ಅದು.
ಅದೇ.
ಧೈರ್ಯ, ಧೈರ್ಯಕ್ಕೆ. ಅಯ್ಯೋ,
ನಾ ಅಳಂಗಿಲ್ಲ.
ಎಲ್ಲಿಂದ ಸ್ಟಾರ್ಟು?
ನಿನ್ನ ಬೆಳ್ಳಿನ ಚಕ್ರಗುಳ್ಳಿ.
ಏ, ದೂರ ಹೋಗ್ರೆ,
ಎಷ್ಟು ಬರುತ್ತೋ ಏನೋ ಕಾಪಿರೈಟ್ ಗೊತ್ತಿಲ್ಲ, because full song ಇದೆ, ವೀಡಿಯೋನೂ ಬಿಡೋಂಗಿಲ್ಲ.
ದೂರ ಹೋಗ್ರೆ ಅಮ್ಮ.
ಅಲ್ಲಿ ನಾವು ಮಾತಾಡಿದ್ದೀವಿ ಫನ್ನಿ ಫನ್ನಿಯಾಗಿ ಚೆನ್ನಾಗಿದೆ, ಅದು ಬಿಡೋಂಗಿಲ್ಲ.
ತಡೀರಿ ಒಂದ್ ನಿಮಿಷ, ಜರ್ಕೊಡಿದ್ರೆ ಭಯಕ್ಕೆ.
ಚೂರು ಲೈನ್ ಆ ಕಡೆ ಈ ಕಡೆ ಹೋಗುತ್ತೆ.
ಏನು ಮಾಡೋದು ಗೊತ್ತಿಲ್ಲ. ಹಾಕಿರ್ತೀನಿ, ಕಾಪಿರೈಟ್ ಬಂದರೆ ಏನೂ ಮಾಡೋಕ್ಕಾಗಲ್ಲ ಅಷ್ಟೇ.
ಎಂತೆಂತ ಚಿಲ್ಟರಿ ಪಲ್ಟರಿಗಳೆಲ್ಲ ಹಾಕಿಸ್ಕೊತಾರೆ ನೋಡಿ.
ಏ, ದೂರ ಕಳಿಸ್ರಿ.
ಇವಾಗ ಕೊಟ್ರೆ ತಗೊಂಡು ಆಯ್ತು. ಹಾ, ಚಾಲು. ಇಷ್ಟೇ ಕಣವ.
ನೋವುತ್ತಾ? ಸ್ವಲ್ಪನೇ ನೋವದು, ಜಾಸ್ತಿ ನೋವಲ್ಲ.
ಚೆನ್ನಾಗಿ
ಏನು ಆಡಲ್ಲ ಕಣಮ್ಮ.
ಅವ್ರನ್ನ ದೂರ ಕಳ್ಸಿ, ಅಲ್ಲಾಡ್ ಗಿಲ್ಲಾಡಿ.
ನಾನು ಅಲ್ಲಾಡಿಸ್ತೀನಿ, ನಾನು ಒಂದೊಂದು ನೋಡ್ತಿದ್ದೀನಿ.
ನನ್ನೇ ಅಲ್ಲಾಡ್ಸ್ಬೇಡ ಕಣವ.
ಏ ಆ
ನಿನ್ನನ್ನೇ ಅಲ್ಲಾಡಿಸ್ತೀನಿ.
ಏ, ದೂರ ಹೋಗ್ರಿ.
ಏ ಸುಮ್ಮನೆ, ನೀನ್ ನಾಟಕ ಆಡ್ಬೇಡ, ಅವ್ರು ಸುಮ್ಮ ಹೋಗ್ತಾರೆ.
ಅಲ್ಲಾಡ್ಸ್.
ನಾಟಕ ಎಲ್ಲ ನೋವ್ತಿದೆ ಅದು.
ಮತ್ತೆ ಯಾಕೆ ಹಾಕ್ಸ್ಕೊಂತಿದ್ಯಾ ಟ್ಯಾಟೂನ?
ಆ
ಏಯ್ ಗಾನು, ಸುಮ್ನಿರು.
ಆ ಕರೆಂಟ್ ಹೊಡ್ದಂಗ್ ಆಗ್ತಿದೆ.
ಹೌದಾ?
ಆ
ಹೌದಾ?
ಹಂಗೆ.
ಇನ್ನೊಂದ್ ರೌಂಡ್ ಐತೆ ಅಂತ ನಗಾಡ್ತಾ ಇರೋದು.
ಅಮ್ಮ ಅಮ್ಮ ಅಮ್ಮ.
ಅಲ್ಲ, ಇದು ಪೇನ್ ಕಮ್ಮಿ ಆಗಲಿ ಅಂತ ಮೆಲ್ಲಗೆ ಚುಚ್ತಿರೋದು. ಟ್ರೈಲರು, ಪಿಕ್ಚರ್ ಅಭಿ ಬಾಕಿ ಹೇ.
ಬಾಕಿ. ಏ ಗಾನು, ಗುಡಿಯಾ, ಅಳ್ಳಾಡ್ಸ್ಬೇಡ, ದೂರ ಇರು.
ಅಯ್ಯಪ್ಪ, ನಾನು ನೋಡ್ದೆ.
ಅಮ್ಮ ಮಗಳು 5 ವರ್ಷದಿಂದ ಸದಸ್ಯ. ನಾನು ಕಲಿಬೇಕಾದ್ರಿಂದ ಅಂಗಡಿನೇ ಮಾಡಿರ್ಲಿಲ್ಲ ಕಣ್ರಿ ನಾನು.
ಇರ ಬರ ಸೇಡಲ್ಲ.
ಆಗ್ಲಿಂದ ಬಿಲ್ಡಪ್ಪು.
ಇವಳು ಇಷ್ಟ ಎದ್ರುಕೊಂಡ್ರೆ ನಾ ಎಂತ ಮಾಡ್ಲಿ?
ಮಮ್ಮಿ, ಮಕ ನೋಡು.
ನಾನಾಗಿದ್ರೆ ಇಷ್ಟೊತ್ತಿಗೆ ಹಾಕ್ಸ್ಕೊಡ್ತಿದ್ದೆ.
ಅವಲೇ.
ಅವಳೇ
ಅದು ಟಿಶ್ಯೂ ಪೇಪರ್ ಬಾಯಿಗೆ ಇಟ್ರೆ ಒಂಚೂರು ಅವಾಗಳ ಕಚ್ಕೊಂಡ್ರೆ
ಅಯ್ಯೋ, ಕೈಯೆಲ್ಲ ಜುಮ್ ಜುಮ್ ಅಂತಿದೆ.
ಹಂಗೆ ಮತ್ತೆ ಅನ್ನೋದು.
ಆಯ್ತು ಅಷ್ಟೇ, ಆಮೇಲೆ ಬಣ್ಣ ಹೊಡಿತಾರೆ.
ಇನ್ನ ಅಷ್ಟೊಂದು ನಗಾಡ್ತಿದ್ದೀರಲ್ರಿ. ಮತ್ತೆ ಯಾಕೆ ನಗಾಡಿದ್ರಿ?
ಹಾಡು ಹೇಳೋದೆಲ್ಲ ಅದಕ್ಕೆ.
ಆ ಅಮ್ಮ, ಅಯ್ಯೋ ದೇವಾ,
ಒಳ್ಳೆ ಆಡಕ್ಕೆ ನೋಡ.
ಶಿವಸ್ವಾಮಿ, ಅಮ್ಮ.
ಒಳ್ಳೆ ಆಡಕ್ಕೆ.
ಹ್ಞೂ, ಚೆನ್ನಾಗಿ ಆಡಕ್ಕೆ
ಬೋರ್ ಆಗಲ್ಲ ಅಲ್ಲಿ ಟ್ಯಾಟೂ ಹಾಕ್ಸ್ಬೇಕಾದ್ರೆ, ತುಂಬ ಫನ್ನಿಯಾಗಿರ್ತಾರೆ, ಚೆನ್ನಾಗಿರುತ್ತೆ. ಅಷ್ಟು ಬೇಜಾರು ಕೂಡ ಆಗಲ್ಲ, ಆರಾಮಾಗಿರ್ಬೋದು. ತುಂಬ ಅಂದರೆ ತುಂಬ ಒಳ್ಳೆಯ ಆರ್ಟಿಸ್ಟ್ ಇವರು. ತುಂಬ ವರ್ಷದಿಂದ ವೆಯ್ಟ್ ಮಾಡ್ತಿದ್ದಿದ್ದು ನಾನು ಹಾಕ್ಸ್ಬೇಕು ಹಾಕ್ಸ್ಬೇಕು ಅಂತ. ಬಟ್ ತುಂಬ ರೀಸನ್ಸಿಂದ ಹಾಕ್ಸೋಕ್ಕಾಗಿರಲಿಲ್ಲ ನನಗೆ. ಫೈನಲಿ ಹಾಕ್ಸ್ಕೊಂಡೆ ನಾನೀಗ. ನನಗೆ ಪೇಯ್ನ್ ಆಗ್ತಾಯಿತ್ತು, ಸ್ಟಾರ್ಟಿಂಗಲ್ಲಿ ಪೇಯ್ನ್ ಆಗ್ತಾಯಿತ್ತು. ಅದಕ್ಕೆ ಅನ್ಗಿಸ್ಕೊಂಡು ನಗಾಡ್ತಾಯಿದ್ರು ನಮ್ಮ ಮನೆಯವರು, ನಮ್ಮಮ್ಮ ಎಲ್ಲರೂ ಕೂಡ. ಬಟ್ ಪೇಯ್ನ್ ಆಗ್ತಿತ್ತು ನನಗೆ, ಏನೂ ಮಾಡೋಕ್ಕಾಗಲ್ಲ. ಇಷ್ಟಪಟ್ಟಿದ್ದೀವಿ ಅಂದರೆ ಆಗಲೇಬೇಕಲ್ವ ಅದು. ಅದಕ್ಕೋಸ್ಕರನೇ ಸ್ವಲ್ಪ ಧೈರ್ಯ ತೊಗೊಂಡು ಪರವಾಗಿಲ್ಲ ಅಂತ ಕೂಗಾಡಿಕೊಂಡು ಅಳ್ಕೊಂಡು ಫೈನಲಿ ಟ್ಯಾಟೂನ ಡನ್ ಮಾಡಿಸ್ದೆ ನಾನು. ಅಲ್ಲಿ ನನಗೆ ಪೇಯ್ನ್ ಆಗ್ತಿದ್ದಿದ್ದಕ್ಕೂ, ನಾನು ಟ್ಯಾಟೂ ಹಾಕ್ಸ್ತಿದ್ದಿದ್ದಕ್ಕೂ, ಅಲ್ಲಿ ವಿನು ಅಣ್ಣ ಸಾಂಗ್ ಹಾಕಿದ್ದಿದ್ದಕ್ಕೂ ತುಂಬ ಅಂದರೆ ತುಂಬಾ ಸಿಂಕ್ ಆಗ್ತಾಯಿತ್ತು. ಅಮ್ಮನೂ ಅದೇ ಅಂತಾಯಿದ್ರು, ನಮ್ಮ ಮನೆಯವರು ಕೂಡ ಅದೇ ಅಂತಾಯಿದ್ರು, ಸಾಂಗ್ಗಳು ತುಂಬ ಚೆನ್ನಾಗಿ ಹಾಕಿದ್ದಾರೆ ಅಂತ. ನಮ್ಮ ಮನೆಯವ್ರ ಕೈನ ನಾನು ಎಷ್ಟು ಬಿಗಿ ಹಿಡ್ದಿದ್ದೆ ಅಂದರೆ ಅವರಿಗೆ ಪೇಯ್ನ್ ಬಂದುಬಿಟ್ಟಿದ್ವು. ಬೆರಳುಗಳು, ಅವ್ರ ಕೈ ಬೆರಳೆಲ್ಲ ನೋವು ಬಂದು ಜುಮ್ ಹಿಡಿಯೋ ಅಷ್ಟು ಟೈಟಾಗಿ ಹಿಡ್ದಿದ್ದೆ ನಾನು. Because ಅಷ್ಟು ಪೇಯ್ನ್ ಆಗ್ತಿತ್ತು ನನಗೆ. ಸೊ ಅದಕ್ಕೋಸ್ಕರ ಅವ್ರ ಬೆರಳುಗಳನ್ನ ಇಟ್ಕೊಂಡಿದ್ದೆ ನಾನು.
ಇನ್ನು ಎರಡೇ ಅಕ್ಷರ ಕಡೆ ಇರೋದು ಮುಗಿಸ್ಮೇಲೆ.
ಇನ್ನೊಂದ್ಸಲ ತಿಂದುತ್ತಾರಲ್ಲಿ.
ಅಮ್ಮ ಅಲ್ಲಾಡಿದ್ರೆ ಇಲ್ಲ ಅಲ್ಲಾಡಿದ್ರೆ.
ಅದಕ್ಕೆ ನಾವು ಮಾತು ಕೇಳ್ಬೇಕು.
ನಿನ್ ಮೇಲೆ ಲವ್ ನನಗೆ ಜಾಸ್ತಿ.
ಲವ್ ಅಲ್ಲ, ಇವಾಗ ಶುರು ಆಗೋದಿದ್ದ. ಎಷ್ಟು ಲವ್ ಆಗಿ ಗೊತ್ತ ನೀನ್ ಹೆಸರು ಬೇಕಾರೆ ಅಂತ.
ಅಷ್ಟ್ ನೋವು ತಡ್ಕೊಂಡು ಹಾಕಿಸ್ಕೊಂಡಿದೀನಿ, ನನಗೆ ಬೈತೀರಾ ಅಂತ ನೆಕ್ಸ್ಟ್.
ಹಾ ಕಿತ್ತಾಕ್ ಕೊಡ್ತೀನಿ ಹೊರಗೆ ಅಂತೀರ.
ಏ ಸಖತ್ ನೋವ್ತಿದೆ ಮೇ ಬರ್ತಾ ಬರ್ತಾ.
ಹಾ, ನಿಧಾನ.
ನೀನು ಅಲ್ಲಿ ಕೊರ್ಕಲ್ವ ಹೊರಗಡೆ?
ನೀನ್ ದೂರ ಬಗಾನು.
ಹೊರಗಡೆ ಮೂರು ಚೇರ್ ಇದೆ ನೋಡಲ್ಲಿ ಚೆನ್ನಾಗಿರೋದು. ಮಕ್ಕಳು
ಕಾನು ಹಣ ನಿಧಾನ ಅಂತ ಹೇಳೋದಕ್ಕೆ.
ಓ ಇಲ್ಲಿ ನೋವುತ್ತೆ ಅಂತಾನೆ ಹಂಗಂದ್ರ ನೀವು.
ಹ್ಞೂ, ಮತ್ತೆ
ಹೆಂಗಂದ್ರ ಅಂತ
ಈಗ ಅಷ್ಟೇನ ಇನ್ನೂ ಇದೆಯಾ? ಇನ್ನೊಂದು ರೌಂಡ್ ಹಾಕ್ತೀರಾ?
ನರ ಆಗಿದೆ, ಸಿಂಹ ಬೇಡವಾ?
ಎಲ್ಲರ ಮತ್ ಕೊರಿತೀರಾ ಅಂತ ಕೇಳೋದು.
ಈ ಹತ್ರ ಬರೋ.
ಎರಡನೇ ರೌಂಡ್ ಇದೆ.
ಎರಡನೇ ರೌಂಡ್ ಇದೆಯಾ? ಸಾಕು, ಒಂದೇ ರೌಂಡು, ಒಂದೇ ರೌಂಡ್ ಸಾಕು ಪ್ಲೀಸ್.
ಈಗ ಕುಯ್ತಾ ಇದೀವಿ, ಆಮೇಲೆ ಹೊಲಿಗೆ ಹಾಕ್ತೀವಿ.
ಬರೋದಷ್ಟೇ ನಿಮ್ಮಿಷ್ಟ, ಕಳ್ಸೋದು ನಮ್ಮಿಷ್ಟ.
ನನ್ನ ಇಷ್ಟ.
ಅಮ್ಮ ಆಗ್ತಿಲ್ಲ, ನಿಜ ನೋವ್ತಿದೆ ಸಖತ್ತು.
ಅಲ್ಲ ಬೇಡ ಕಣಮ್ಮ.
ನಾನ ಪಾರ್ವತಿ ಪಸಂದಾಗವಳೆ.
ಓ, ನಿಮ್ಮ ಅಜ್ಜಿ ಕರ್ಕೊಂಬೇಕು ಒಂದ್ಸಲ ಪಾತ್ರೆ ಅಡ್ಗೆ ಮಾಡಕ್ಕೆಲ್ಲ ನಾಳೆ.
ನಾನು ಎಲ್ಲದಕ್ಕೂ ವಾಯ್ಸ್ ಓವರ್ ಕೊಡ್ಬೇಕೀಗ, ಕಾಪಿ ರೈಟ್ ಬರುತ್ತೆ.
ಹ್ಞೂ, ಆಡ್ಬೋದು.
ಇದು ಟ್ಯಾಟೂ ಸ್ಟುಡಿಯೋ ಬಂದು ಭದ್ರಾವತಿಯಲ್ಲಿ ಜನಪುರದಲ್ಲಿರೋದು. ಅಲ್ಲಿ ನಾನು ಸ್ಟಾರ್ಟಿಂಗ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ವಿನು ಟ್ಯಾಟೂ ಅಂತ ಶಾಪ್ ನೇಮು ಆ್ಯಂಡ್ ನಂಬರ್ ಕೂಡ ಅಲ್ಲೇ ಇದೆ. ನಾನು ಬೇಕಾದ್ರೆ ವೀಡಿಯೋದಲ್ಲಿ ನಂಬರ್ನ ಡಿಸ್ಪ್ಲೇ ಮಾಡ್ತೀನಿ, ನೋಡಿ ಕಾಲ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಕ್ತಾರೆ, ಟ್ರೈ ಮಾಡಿ ಒಂದು ಸಲ. ತುಂಬ ಅಫೋರ್ಡಬಲ್ ಪ್ರೈಸೇ ಇರೋದು, ತುಂಬ ಕಾಸ್ಟ್ಲಿ ಅಂತ ಏನೂ ಇಲ್ಲ, ಹಾಕಿಸ್ಬೋದು. ಪ್ರೈಸಿಯಾಗಿದೆ, ಟ್ಯಾಟೂ ಹಾಕ್ಸ್ಕೋಬೋದು. ಆ್ಯಂಡ್ ನಮ್ಮ ಕಡೆಯಿಂದ ಹೋದ್ವಿ ಅಂತೇಳಿದ್ರೆ ಸ್ವಲ್ಪ ಮಟ್ಟಿಗೆ ಡಿಸ್ಕೌಂಟ್ ಕೂಡ ಮಾಡಿಕೊಡ್ತಾರೆ, ಅಮ್ಮ ಹೇಳಿದ್ರು ಹಾಗಂತ. ಹೋಗಿ ಪರವಾಗಿಲ್ಲ, ಚೆನ್ನಾಗಿದೆ, ನಿಧಾನಕ್ಕೆ ಹಾಕ್ತಾರೆ. ನಿಮಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸ್ ಮಾಡಿ ಹಾಕ್ಕೊಡ್ತಾರೆ. ಟ್ರೈ ಮಾಡಿ ಒಂದು ಸಲ. ಆ್ಯಂಡ್ ಇವರು ಬ್ಲಡ್ ಆರ್ಟ್ ಕೂಡ ಮಾಡ್ತಾರೆ ಆ್ಯಂಡ್ ಐಬ್ರೋ ಟ್ಯಾಟೂ ಕೂಡ ಹಾಕ್ತಾರೆ, ಮತ್ತು ಪೋರ್ಟ್ರೈಟ್ ಟ್ಯಾಟೂ ಕೂಡ ಹಾಕ್ತಾರೆ. ತುಂಬ ಚೆನ್ನಾಗಿದೆ. ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೀನಿ ಅವ್ರ ಮಮ್ಮಿ ಫೋಟೋನ ಅವ್ರ ತಂಗಿ ಕೈಗೆ ಟ್ಯಾಟೂ ಹಾಕಿದ್ದಾರೆ ಅವರು.
ತಂತಿ ಬೇಲಿ ಮುಳ್ಳೊಳಗ ನುಕ್ಕೊಂಡು ಹೋದಾಗೆ ಅಂತ ಹಂಗ್ ಫೀಲ್ ಆಗ್ತಿದೆ ನನಗೆ.
ಅದು ಅಭ್ಯಾಸ ಇದೆಯಾ?
ಚಿಕ್ಕವರೆಲ್ಲ ಇದ್ದಾಗ ಮಾಡಿದೀವಿ.
ಬಟ್ಟೆ ಬಳೆ ಬಟ್ಟೆ ಬಳೆ.
ಲಿಟ್ರಲಿ ಹಂಗೆ ಫೀಲ್ ಆಗ್ತಿರೋದು ನನಗೆ. ಈ ತನ್ ಬೇಲಿ ಸಿಗಾಕೊಂಡು ಈ ಪರ್ಚ್ಕೊಂಡ್ ಬರುತ್ ನೋಡು, ಹಂಗ್ ಫೀಲ್ ಆಗ್ತಿದೆ. ಆ
ಸಾಕು.
ಫಸ್ಟ್ ಲೈನ್ ಹಾಕ್ಬೇಕಾದ್ರೆ ಟ್ಯಾಟೂನ ತುಂಬ ಅಂದರೆ ತುಂಬ ಪೇಯ್ನ್ ಆಯಿತು. ಸೆಕೆಂಡ್ ಲೈನ್ ಹಾಕ್ತಾ ಇರ್ಬೇಕಾದ್ರೆ ಅಷ್ಟೇನು ಪೇಯ್ನ್ ಆಗಿಲ್ಲ. ನಾನು ಅದೇ ಹೇಳ್ತಾಯಿದ್ದೆ, ಫಸ್ಟು ನೋವಾಯಿತು, ಸೆಕೆಂಡ್ ನೋವ್ತಾ ಇರಲಿಲ್ಲ, ಅಷ್ಟೇನು ಪೇಯ್ನ್ ಆಗ್ತಿಲ್ಲ, ಪರವಾಗಿಲ್ಲ ಅನ್ನಿಸ್ತು ಅಂತ ಅಂದೆ. ಅವ್ರು ಅದೇ ಅಂದರು, ಹೊಡ್ತ ಬಿದ್ದಿದ್ದ ಜಾಗಕ್ಕೆ ಹೊಡ್ತ ಬಿದ್ದರೆ ಪೇಯ್ನ್ ಆಗಲ್ಲ, ಅದೇ ಥರ ಇದೂ ಅದು ಆಗ ರೂಢಿ ಆಗಿಬಿಟ್ಟಿರುತ್ತೆ ಅದು ನೋವಿಗೆ. ಸೊ ಅಷ್ಟೇನು ನೋವಾಗಲ್ಲ, ಹಾಕ್ಸ್ಕೋಬೋದು ಅಂತ ಹೇಳಿದರು. ನನಗೂ ಅದೇ ಫೀಲ್ ಆಯಿತು. ಫಸ್ಟ್ ನೋವಾಯಿತು, ಸೆಕೆಂಡ್ ಟೈಮ್ ಅಷ್ಟೇನು ನೋವಾಗಿಲ್ಲ. ಆಮೇಲೆ ಕಲರ್ ಫಿಲ್ಲಿಂಗಲ್ಲೂ ಏನು ಅಷ್ಟೇ ನೋವಿಲ್ಲ, ಲೈಟಾಗಿ ಆಯಿತು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಹಾಕ್ಸ್ಬೇಕಾದ್ರೆ ನೋವು ಭಯ ಎಲ್ಲ ಆಗತ್ತೆ, but full complete tattoo finish ಆದಮೇಲೆ ಅದ್ರ ಔಟ್ಪುಟ್ ಬರುತ್ತಲ್ಲ, ಅದು ನೋಡಿ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನನಗೂ ಕೂಡ ಹಾಗೆ ಆಗಿದ್ದು, ನೋವಿದ್ರೂ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿತ್ತು. ಅದೆಷ್ಟು ಕಾಪಿ ರೈಟ್ಸ್ ಬರುತ್ತೋ ಗೊತ್ತಿಲ್ಲ ನಂದು ಈ ವ್ಲಾಗಿಗೆ. ನಾನು ಮರ್ತೋದೆ, ನಾನು ಸಾಂಗ್ನ ಮ್ಯೂಟ್ ಮಾಡಿಬಿಟ್ಟು ವೀಡಿಯೋ ಮಾಡ್ಕೋಬೇಕಿತ್ತು, ಇಲ್ಲ ಸ್ವಲ್ಪ ಸೌಂಡ್ ಕಮ್ಮಿ ಕೊಡ್ಕೊಂಡು ಮಾಡಬೇಕಿತ್ತು. ನನಗಷ್ಟು ತಲೆ ಓಡಲಿಲ್ಲ, ಸುಮ್ಮನಾದೆ. ಸೊ ಅದಕ್ಕೋಸ್ಕರ ಮಧ್ಯೆ ಮಧ್ಯೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಚಿನ್ನಮ್ಮ ನೀನಲ್ಲ ಮುದ್ದು
ನೋಡಿ, ಫೈನಲಿ ಕಂಪ್ಲೀಟ್ ಆಯಿತು.
ಪಿಂಕ್ ಕಾರ್ನರ್.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನನಗೆಲ್ಲ ಎಲ್ರಿಗೂ ಅಷ್ಟೇ ಇಷ್ಟ ಆಯಿತು. ನನ್ನ ತಂಗೀರಾಗಲಿ, ನಮ್ಮ ಮನೆಯವರಾಗಲಿ, ಯಾರೇ ನೋಡಿದವ್ರು ಎಲ್ಲರೂ ಅಷ್ಟೇ ಚೆನ್ನಾಗಿದೆ ಅಂತಲೇ ಹೇಳ್ತಾಯಿದ್ರು. ಲೆಟರ್ಸು ಮತ್ತು ಅದು ಆ್ಯಂಡ್ ಫಾಂಟ್ ತುಂಬ ಸ್ಟೈಲಿಶ್ ಆಗಿದೆ ಅಂತ ಹೇಳ್ತಾಯಿದ್ರು.
ನಮ್ಮಕ್ಕ
Okay.
ಟಿಂಡಿರಿಡಿನ್ ಟಿನ್ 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 ಟಿಂಡಿರಿಡಿನ್ ಟಿನ್ ಟಿನ್ ಟಿನ್.
Finally we have finished. Okay, nice, super.
ಹೆಂಗಿದೆ ರೀ? ಹೆಂಗಿದೆ ರೀ?
Thank you.
Thank you.
ಏನು ನೋವಾಗುತ್ತೆ ಗುಡಿಯಾ? ಪರವಾಗಿಲ್ವಾ?
ಸಣ್ಣ ಅಲ್ಲ,
ಹಾ, ಪರವಾಗಿಲ್ವಾ? ಅಡ್ಡಿ ಇಲ್ವಾ?
ಏನು ಒಮ್ಮೆ ಸುಳ್ಳು ಸುಳ್ಳು ಹೇಳುತ್ತೆ ಬಾರ.
ಹಿಂಗ್ ನೋಡು.
ಆ ಆ ಟ್ಯಾಟು ಹಾಕಿಸ್ಕೊಂಡಿದ್ದಕ್ಕೆ ಈ ಎರಡು ಟ್ಯಾಟೂನ ಫ್ರೀ ಹಾಕೊಡ್ತಿದ್ದಾರೆ ಮಿಸ್ಟರ್ ವಿನೋದ್ ಕುಮಾರ್ ಅವರು.
ಚಕ್ರ ಆಗ್ತೈತೆ ಅಣ್ಣ ಕಚ್ಚು
ವಿಡಿಯೋ ಮಾಡ್ಕೊಳ್ಳೋ
ಮಾಡ್ತೀನಿ.
Free tattoo.
Free tattoo ಮಕ್ಕಳಿಗೋಸ್ಕರ ಆಯ್ ಮಾಡಲ್ಲಿ ಒಂದ್ಸಲ.
ಹಾಯ್, ಎಲ್ಲ ವಿಸಿಟ್ ಮಾಡಿ ಇಲ್ಲಿಗೆ, ಫ್ರೀ ಆಗ್ತಾರೆ ಮಕ್ಳಿಗೆ. ಅಮ್ಮ ಹಾಕಿಸ್ಕೊಂಡ್ರೆ ಮಕ್ಳಿಗೆ ಫ್ರೀ.
ಅವಳ ಮುಖ ಕಾಣಲ್ಲ.
ತೆಗಿತಾರಲ್ಲ ಅವರಿಗೆ. ಇರ್ಲಿ ಬಿಡು. ಓ wow,
ವಾವ್, ಬಂತು tattoo. ಚಪ್ಪಾಳೆ.
good.
Next customer ಬನ್ನಿ.
ಚೆನ್ನಾಯ್ತಾ? ಲಾಸ್ಟ್ ಟೈಮ್ ನಾನು ಮೆಹಂದಿ ಹಾಕಿದ್ದೆ, ಅದಕ್ಕೆ ಬರ್ಲಿಲ್ಲ ನಾವು. ಅವತ್ತು ಬರ್ತೀವಿ ಅಂದಿದ್ದು.
Doctor full ಫಾಸ್ಟ್ ಇದ್ದಾರೆ, ಒಂದೊಂದು ನಿಮಿಷಕ್ಕೆ ಒಂದೊಂದು ಆಪರೇಷನ್.
ಈಗ ಗಾಯ ಆಗಲ್ಲ, ನಿಂದೇನೋ ಗಾಯ ಆಗಲ್ಲ.
ನಿಮ್ದೇನಾಗಲ್ಲ, ಹೆವಿ.
ಗಾಯ ಆಗುತ್ತೆ ಅಂತ ಕೇಳ್ಬೇಕು.
ಇಲ್ಲಿ ಕೇಳ್ಕೊ, ಪ್ರಿಕಾಕ್ಷನ್ ಎಲ್ಲ ಕೇಳಿಸ್ಕೊಳ್ಳಿ, ಹೇಳ್ಕೊಡ್ತಾರೆ.
ನೆಕ್ಸ್ಟ್ ಇನ್ನೊಂದು ಹಾಕ್ಸ್ತೀನಿ ಇಲ್ಲಿ ನಿಂದು ಫಿಕ್ಸು.
ಗಾನು ಸೇ ಹಾಯ್.
ಅಮ್ಮ ಹಾಕ್ಸಮ್ಮ ನೀನು.
ಫ್ರೀ ಟ್ಯಾಟು ಇವರಿಬ್ರಿಗೆ.
ನಾನು ಈಗ ನೋಡ್ತಾ ಇದ್ದೀನಿ ಸ್ಪೆಲ್ಲಿಂಗ್ಸ್. ಇಲ್ಲ.
ವಾವ್, ಓಕೆ.
ನೀನು
ಏನ್ ಕಂಡೋರಿ ಕೇಳಿದೆ ಸ್ವಲ್ಪ
500 ರೂಪಾಯಿ ಹೇಳು ವಿನೋ.
ಕೊಡಕ್ ಅಷ್ಟೇ ಸಾಕು. ಸುಮ್ಮನೆ ಅಯ್ಯೋ ಸೆಲ್ಫಿ.
ಸೆಲ್ಫಿ ಇಲ್ಲ, ವಿಡಿಯೋ.
Self video.
ಬಾಯ್ ಬಾಯ್.
ಬಾಯ್.
ಕೊನೆಗೂ ಬಂದಿದ್ದೀವಿ, ಮತ್ ಬೈಯಂಗಿಲ್ಲ ನೀನ್ ನನಗೆ.
ಕನಸು ನನಸಾಯಿತು.
ಅಕ್ಕ, ನಿನ್ ಬಾಯಿಗೆ ಇಟ್ಟಾಕ ಬರ್ತೀನಿ ಬರ್ತೀನಿ ಅಂತ 5 ವರ್ಷ ಕೇಳ್ತಿದ್ಯ, ಇನ್ನೂ ಬಂದಿಲ್ಲ ಅಂತ.
ಸಾರ್ಥಕವಾಯಿತು.
ಇನ್ನೊಂದಕ್ಕೆ ಆದಷ್ಟು ಬೇಗ ಬರೋಣ.
ರೆಡಿ ಇರು.
ಅದು ಹೆಂಗ್ ಬರುತ್ತೆ ನೋಡಿ ಹೇಳಿ ನನಗೆ.
ಫಸ್ಟ್ ಇದು ಹುಷಾರಾದ್ಮೇಲೆ ಬರ್ತೀವಿ ನೆಕ್ಸ್ಟ್.
ಚೆನ್ನಾಗಿ ಬರುತ್ತೆ.
ಬಾಯ್, ಹೋಗ್ಬರ್ತೀವಿ.
ಬಾಯ್ ಬಾಯ್.
Thanks ಕಣೋ.
ಫೈನಲಿ ಡನ್ ಆಯಿತು.
ಮಾವಿನ ಹಣ್ಣು ಇಟ್ಟೊಂದ್ ಕಡೆಯಲ್ಲಿ ವಿನುಮಮ್ಮ.
ನಾನು ಇದನ್ನೇ ಹೇಳಿದ್ದು, ತಂದಿದ್ರೆ ಒಂದು
ಬ್ಲೌಸ್ ಸ್ಟಿಚ್ ಮಾಡ್ಕೊ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಓಪನ್ ಇರುತ್ತೆ?
ಆಯಿತು. ಟ್ಯಾಟೂ ಎಲ್ಲ ಹಾಕಿಸಿ
10. ಬೆಳಗ್ಗೆ 8ರಿಂದ ರಾತ್ರಿ.
ಬ್ಲೌಸ್ ಎಂಬ್ರಾಯ್ಡ್ರಿಂಗ್ ಶಾಪ್ ಇದೆ ಅಲ್ಲಿ. ಸೊ ಅಮ್ಮ ಅದನ್ನು ಕೇಳ್ತಾರು. ಫೈನಲಿ ಟ್ಯಾಟೂ ಡನ್.
ನಾವು ಡೈರೆಕ್ಟ್ ಇಲ್ಲಿ ಎಂಬ್ರಾಯ್ಡ್ರಿಂಗ್ ಮಾಡಿಸಿ
ತುಂಬ ವರ್ಷದ ಕನಸು ನನಸಾಗಿದೆ. ಖುಷಿ ಆಯಿತು ಹಾಕ್ಸ್ಕೊಂಡು. ಪೇಯ್ನ್ ಇರುತ್ತೆ ಅಷ್ಟೇ, ಅದು ಫಿನಿಶ್ ಆದಮೇಲೆ ತುಂಬ ಖುಷಿ ಆಯಿತು.
ಪೇನ್ ಇರುತ್ತೆ ಅಷ್ಟೇ, ಪೇನ್ ಇರುತ್ತೆ.
ನಾನು ತೋರಿಸ್ತೀನಿ ನಾನು ಮನೆಗೆ ಹೋದ್ಮೇಲೆ. ತೋರಿಸಿದ್ರೆ ಆಲ್ಮೋಸ್ಟ್ ವೀಡಿಯೋದಲ್ಲೆಲ್ಲ ನೋಡಿದ್ದೀರಾ. ನೋಡುವ, ಹೋಗುವ ಮನೆಗೀಗ.
ನಾನೇ ಗನು ಇದೆಲ್ಲ ಹೇಳ್ಕೊಟ್ಟಿದ್ದು ಮಮ್ಗೆ.
ಹ್ಞೂ ಏ ಅಲ್ಲಿ ಕೆಲ್ಸಕ್ಕೆ ಬರ್ತಿತ್ತಲ್ಲ, ಕೆಲಸ ಮಾಡ್ತಿರ್ಲಿಲ್ಲ ಅವಾಗ.
ಇದೆಲ್ಲ ಹೇಳ್ಕೊಟ್ಟಿದ್ದೆ, ಕಟ್ಟಿಂಗ್ ಎಲ್ಲ, ಇದೆಲ್ಲ ಸ್ಟೈಲಿಶ್.
ಕೆಲಸ ಮಾಡೋದು ಬಿಟ್ಟು ಅದನ್ನ.
ಕೃಷ್ಣ ವಾಸುದೇವಾಯ ಹರಿಯೇ ಪರಮಾತ್ಮ ಕೇಶವ ಗೋವಿಂದಾಯ ನಮೋ ನಮಃ. ಎಷ್ಟು ಚೆನ್ನಾಯ್ತಲ್ಲ, ಅದೇ ದೂರ.
ಟ್ಯಾಟೂ ಆದಮೇಲೆ ಟೌನಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಿಟ್ಟು ನಾವು ನಮ್ಮ ಮನೆಗೆ ವಾಪಸ್ಸಾದ್ವಿ. ನೆಕ್ಸ್ಟ್ ಡೇ ಫೈನಲ್ ಮ್ಯಾಚ್ ಇತ್ತು. ಫೈನಲಿ 17 ವರ್ಷದಿಂದ ಕಂಡಂಥ ಕನಸು ನನಸಾಗಿದ್ದ ದಿನ ಅವತ್ತು. RCB win ಆಯಿತು. ಫುಲ್ ಖುಷಿ, ಪಟಾಕಿ ಹೊಡಿತಾಯಿದ್ರು.
ಈ ಕ್ಷಣ ನಾವು ನೋಡೇ ಇರಲಿಲ್ಲ, ಯಾಕಂದ್ರೆ ಫೈನಲ್ಸ್ಗೆ ಬಂದಿರಲಿಲ್ಲ. ಬಂದ್ರು ಫೈನಲ್ಸ್ಗೆ ಗೆದ್ರು ಅಂತಾನೆ ಹೇಳ್ಬೇಕು ಗುರು. ಇದು ತರ ಹೆಮ್ಮೆ ವಿಷಯ ಇದು. ಸತತವಾಗಿ ಫೈನಲ್ ನಿಮಗೆ ಜ್ಞಾಪಕ ಇದ್ರೆ first game, inaugural game, man of the match ಯಾರು?
ಈ ಕಪ್ಪಿಗೋಸ್ಕರ ಎಷ್ಟು ಜನ ದೇವರಿಗೆ ಹರಕೆಗಳಾಗಲಿ ಪ್ರಾರ್ಥನೆಗಳಾಗಲಿ ಎಷ್ಟ್ಕೊಂಡು ಸಲ್ಲಿಸಿರ್ತಾರೆ, ಎಷ್ಟು ಪ್ರಾರ್ಥನೆಗಳನ್ನ ಕೇಳಿರ್ತಾನೋ ಏನೋ ಗೊತ್ತಿಲ್ಲ ದೇವರು.
ಕೃಣಾಲ್ ಪಾಂಡ್ಯ. ಫೈನಲ್ಸ್ ಯಾರು man of the match? Krunal.
ಫೈನಲಿ ಫಲ ಸಿಕ್ಕಿದೆ. ಟೈಮ್ ನೋಡಿ ಇವಾಗ 1:15 ಆಗಿದೆ. ಮ್ಯಾಚ್ ಗೆದ್ದ ಮೇಲೆ ನಾನು ಪೂಜೆ ಮಾಡ್ತೀನಿ, ಸ್ನಾನ ಮಾಡ್ಕೊಂಡು ಅಂತ ಹಂಗೆ ಹೇಳ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಮ್ಯಾಚ್ ಗೆದ್ದ ಮೇಲೇ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಕಂಪ್ಲೀಟ್ ಮಾಡಿದೆ ನಾನು. 1:15 ಆಗೋಗಿತ್ತು ಆಲ್ಮೋಸ್ಟ್. ಎಲ್ಲ ನೋಡಿ ಖುಷಿಪಟ್ಟು ಹತ್ತು ಎಲ್ಲ ಸಮಾಧಾನ ಆಯಿತು.
ಈಗ 1:15 ಆಗಿದೆ. ಈಗ ಸ್ನಾನ ಮಾಡಿ ಪೂಜೆ ಮಾಡಿದ್ದೀನಿ. Because RCB
Win ಆಗಿದೆ. ಸೊ ನಾನು RCB win ಆದಮೇಲೆ ಎಷ್ಟೊತ್ತಾದರೂ ಪರವಾಗಿಲ್ಲ, ಸ್ನಾನ ಮಾಡಿ ಪೂಜೆ ಮಾಡ್ಕೋತೀನಿ ಅಂತ ಹೇಳ್ಕೊಂಡಿದ್ದೆ. ಸೊ ಫೈನಲಿ ವಿನ್ ಆಗಿದೆ RCB. 17 ವರ್ಷದ ಸತತ ಪ್ರಯತ್ನ ಈಗ ಈಡೇರಿದೆ. ಆ್ಯಸ್ ಯೂಶ್ವಲ್ ಯಾರು ತಾನೇ ಎಮೋಷ್ನಲ್ ಆಗಲ್ಲ? ನಾನು ತುಂಬ ಅಂದರೆ ತುಂಬಾ ಎಮೋಷ್ನಲ್ ಆದೆ. Because ಸ್ಟಾರ್ಟಿಂಗಲ್ಲಿ RCB wicket ತೆಗಿತಿರ್ಲಿಲ್ಲ, ಆಗ ಸ್ವಲ್ಪ ಭಯ ಆಯಿತು. ಕನ್ಫರ್ಮ್ ಇತ್ತು RCB win ಆಗೇ ಆಗುತ್ತೆ ಅಂತ. ಬಟ್ ವಿಕೆಟ್ ತೆಗಿಲ್ಲದೆ ಇದ್ದಾಗ ಸ್ವಲ್ಪ ಭಯ ಅನ್ನಿಸ್ತು, ಸೋತ್ಬಿಟ್ರೆ ಅನ್ನೋದೊಂದು ಮನಸ್ಸಲ್ಲಿ ಬಂದು ತುಂಬಾ ಆಯ್ತು. ಆಮೇಲೆ ವಿಕೆಟ್ ಮೇಲೆ ವಿಕೆಟ್ ತೆಗಿತಾ ಹೋದರು. ಆಮೇಲೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಖುಷಿಗೂ ಅತ್ತೆ ಕಣ್ಣೀರು ನಿಲ್ತಾನೆ ಇಲ್ಲ, ಅಷ್ಟೊಂದು ಕಣ್ಣೀರು ಬಂದು ಬಿಡ್ತು. ಏನೂ ಮಾಡೋಕ್ಕಾಗಲ್ಲ. ಅದು RCB ಅಂದರೆ ಸುಮ್ಮನೆ ನೇಮಲ್ಲ, ಅದೊಂದು ಎಮೋಷನ್ ಅಂತ ಅಂತಾರೆ. ಸೊ ಸೇಮ್ ಆ್ಯಸ್ ಯೂಶ್ವಲ್ ನನಗೂ ಅದೇ ಆಗಿದ್ದು. ವಿನ್ ಆಗ್ತಿದ್ದಂಗೆ ಕಣ್ಣಲ್ಲಿ ನೀರು ತುಂಬ ದಳ ದಳ ಬಂತು. ಸೊ ಅದಕ್ಕೆ ಎಷ್ಟೊತ್ತಾರ ಆಗಲಿ ಅಂದ್ಬಿಟ್ಟು ಎಲ್ಲ ಫುಲ್ ಟ್ರೋಫಿ ಗಿಫಿ ಎಲ್ಲ ಇಸ್ಕೊಂಡು ಅವ್ರು ಎಂಜಾಯ್ ಮಾಡೋದೆಲ್ಲ ನೋಡಿಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿ ಕೂತಿದ್ದೀನಿ. ಫೈನಲಿ ಈ ಸಲ ಕಪ್ ನಮ್ಮದು ಆಗಿದೆ. ಹೀಗೆ ಪ್ರತಿ ವರ್ಷವೂ ಗೆಲ್ತಾ ಇರಲಿ, ಪ್ರತಿ ವರ್ಷವೂ ಕಪ್ ನಮಗೆ ಸೇರಲಿ. Congratulations RCB team. Finally cup ಗೆದ್ವಿ. ನಮ್ಮಲ್ಲೇ ಇದ್ದು RCB ಟೀಮ್ನ ಹೇಟ್ ಮಾಡೋರಿಗೆ ರೆಸ್ಟ್ ಇನ್ ಪೀಸ್, ಏನೂ ಮಾಡೋಕ್ಕಾಗಲ್ಲ. ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತ ಅಂತಾರೆ. ನಮ್ಮಲ್ಲೇ ಇದ್ದು ಬೆನ್ನಿಗೆ ಚೂರಿ ಹಾಕೋಂಥವ್ರು ತುಂಬ ಜನ ಇರ್ತಾರೆ. ಹಾಗೆ RCBಗೂ ಕೂಡ ಅಷ್ಟೇ ಚೂರಿಗಳು ಬೀಳ್ತಾಯಿದ್ವು. ಗೆಲ್ಲಬಾರ್ದು ಅನ್ನೋ ಪ್ರಾರ್ಥನೆ ಎಷ್ಟು ಇತ್ತೋ ಇವತ್ತಿನ ದಿನ, ಗೆಲ್ಲಬೇಕು ಅನ್ನೋ ಪ್ರಾರ್ಥನೆ ಅದಕ್ಕೂ ಮೇಲೆ ಇತ್ತು ಅಂತ ಅನ್ಕೋತೀನಿ. ಸೊ ಅದಕ್ಕೆ ಫೈನಲಿ RCB win ಆಗಿದೆ. ಈ ಸಲ ಕಪ್ ನಮ್ಮದು.
Thanks for watching. Subscribe to Amrutha Gowda Vlogs in Kannada. Lots of love. Bye bye. Don't forget to subscribe.